ಸೇರಿದ್ದವರು. ಇವರಲ್ಲಿ 3 ಜನರು ಮಹಾರಾಷ್ಟ್ರ ಔರಂಗಾಬಾದ್ಗೆ ಸೇರಿದ್ದವರು, ಒಬ್ಬನು ಮಾತ್ರ ಮಧ್ಯಪ್ರದೇಶಕ್ಕೆ ಸೇರಿದ್ದವನು. ಇದರಲ್ಲಿ ಇಬ್ಬರು ಫಾದರ್ ಅಂಡ್ ಸನ್ ಕೂಡ ಇದ್ದಾರೆ. ಇದರಲ್ಲಿ ಬೀದರ್ಗೆ ಬರೋಕ್ಕಿಂತ ಮುಂಚೆ ಬೈ ಟ್ರೈನ್ ಅವರು ವಿಕಾರಾಬಾದ್ ಹೋಗಿರ್ತಾರೆ. ವಿಕಾರಾಬಾದದಲ್ಲಿ ಕೂಡ ಕಳ್ಳತನ ಮಾಡ್ತಾರೆ. ಕಳ್ಳತನ ಮಾಡಿಕೊಂಡು ಬರ್ತಾ ಅದೇ ಟ್ರೈನಲ್ಲಿ ಬರ್ತಾ ಬರ್ತಾ ನಮ್ಮ ಬೀದರಲ್ಲಿ ಇಳಿತಾರೆ. ರೈಲ್ವೆ ಸ್ಟೇಷನ್ ಹೊರಗಡೆ ಬಂದು 3 ದಿನ ಸಿಟಿಯಲ್ಲೇ ಓಡಾಡ್ತಾರೆ. ಈ 3 ದಿನ ಎಲ್ಲಾದರೂ ಉಳ್ಕೊಂಡಿದ್ದಾರಂತ ನಾವು ಪರಿಶೀಲನೆ ಮಾಡಿದ್ದಾಗ ಎಲ್ಲಿನೂ ಉಳ್ಕೊಂಡಿಲ್ಲ. ನೈಟ್ ಆಗ್ತಿದ್ದಂಗೆ ಮತ್ತೆ ಟ್ರೈನ್ ಹತ್ತುವುದು, ಮತ್ತೆ ಜರ್ನಿ ಮಾಡಿಕೊಂಡು ನೆಕ್ಸ್ಟ್ ಡೇ ಬೆಳಗ್ಗೆ ಬರುವುದು, ಮತ್ತೆ ರೆಕ್ಕಿ ಮಾಡಿಕೊಳ್ಳೋದು, ಮತ್ತೆ ನೈಟ್ ಟೈಮ್ ಟ್ರೈನ್ ಹತ್ತೋದು, ಹೋಗೋದು, ಈ ರೀತಿ ಮಾಡಿದ್ದಾರೆ ಅಂತ ಕಂಡು ಬಂದಿದೆ. ಇವರಿಗೋಸ್ಕರ ತೆಲಂಗಾಣ ಪೊಲೀಸರು ಹಾಗೂ ನಾವು ಕೂಡ ಇಬ್ಬರು ಸರ್ಚ್ ಮಾಡಿದ್ದೇವೆ. ನಮ್ಮ ಕ್ರೈಮ್ ಸ್ಟಾಫ್ ಸಾಮರ್ಥ್ಯತೆಯಿಂದ ಮೊದಲು ನಾವೇ ಹಿಡಿದಿದ್ದ ಅಂತ ಹೇಳಕ್ಕೆ ಸಂತೋಷ ಪಡ್ತಾ ಇದ್ದೇನೆ. 3 ಜನರನ್ನ ನಾವು ದಸ್ತಗಿರಿ ಮಾಡಿದ್ದೇವೆ. ಉದಗೀರ್ ರೈಲ್ವೆ ಸ್ಟೇಷನಲ್ಲಿ ನಾವು ಇವರನ್ನು ದಸ್ತಗಿರಿ ಮಾಡಿದ್ದೇವೆ. ಇನ್ನೊಬ್ಬನು ಮಾಹಿತಿ ಗೊತ್ತಾಗ್ತಾ ಇದ್ದಂಗೆ, ಮೇ ಬಿ ಈ ಸಹಚರರ ಕಡೆಯಿಂದ ಮಾಹಿತಿ ಗೊತ್ತಾಗ್ತಾ ಇದ್ದಂಗೆ ಓಡಿ ಹೋಗಿದ್ದಾನೆ. ಸದ್ಯ ಈ 3 ಜನರ ಕಡೆಯಿಂದ ನಾವು 1,77,000 ಮೌಲ್ಯದ ಸೊತ್ತನ್ನು ನಾವು ರಿಕವರಿ ಮಾಡಿದ್ದೇವೆ. ಅವರ ಮನೆಯಿಂದ ಕಳ್ಳತನ ಆಗಿದ್ದ ಆಭರಣಗಳು ಆ್ಯಸ್ it is intact ಇವೆ. 50 gram silver as it is ಸಿಕ್ಕಿದೆ. ಅದೇ ರೀತಿ ಪೆಂಡೆಂಟ್ಸು ಆ್ಯಂಡ್ ಬ್ಯಾಂಗಲ್ಸ್ ಇಂಟ್ಯಾಕ್ಟ್ ಆಗಿ ಸಿಕ್ಕಿದ್ದಾವೆ. 4ನೇ ಆರೋಪಿ ಪರಾರಿಯಲ್ಲಿದ್ದಾನೆ. ಅವನಿಗೆ ಕೂಡ ಅತಿ ಶೀಘ್ರದಲ್ಲೇ ನಾವು ಹಿಡಿತೇವೆ. ಬೇರೆ ಬೇರೆ ರಾಜ್ಯಗಳಲ್ಲಿ ಏನೇನು ಕೇಸುಗಳಿವೆನೋ ಕೋಆರ್ಡಿನೇಟ್ ಮಾಡಿಕೊಂಡು ಅವರಿಗೆ ನಾವು ಸಪೋರ್ಟ್ ನೀಡ್ತೇವೆ ಅಂತ ನಾವು ಮಾಧ್ಯಮ ಮುಖಾಂತರ ಹೇಳ್ತಾ ಇದ್ದೀವಿ.
ಬೀದರ್ ಇದರಲ್ಲಿ ಅವ್ರ ಬೀದರ್ ಜಿಲ್ಲೆಯಲ್ಲಿ
ಒಂದೆರಡು ಸಣ್ಣ ಪುಟ್ಟ ಕಳ್ಳತನಗಳು ಮಾಡಿದ್ದಾರೆ ಬಿಟ್ಟು ನಾವು they are budding. ಅದೇ ಗ್ಯಾಂಗ್ ಸೇರಿದ್ದವರೇ, ಬಟ್ they are budding. ನಾವು ಈಗ ಬಡ್ಡಿಂಗ್ ತಂದೆ ಮಗ ಇದ್ದಾರೆ ಅದರಲ್ಲಿ.
ತಂದೆ ಮಗ. ಮತ್ತೆ
ಇಬ್ಬರು. Okay, like same gang friends ಆ ರೀತಿ.
ಸರ್, ಇದು ಹೆಂಗೆ ಸರ್, ಈ ಮಹಾರಾಷ್ಟ್ರ ಮತ್ತು ಮಧ್ಯಪ್ರದೇಶ ಮೊದಲು ಅವ್ರು ಹೆಂಗೆ ಬಾಂಡಿಂಗ್ ಹೆಂಗೆ ಶುರು ಆಗುತ್ತೆ?
Sir, they are all Pardhi gang.
ಎಲ್ಲರೂ ಪಾರ್ದಿ community?
Yes, all belong to same Pardhi.
ಅಂದ್ರೆ ಮಧ್ಯಪ್ರದೇಶಕ್ಕೆ ಮಹಾರಾಷ್ಟ್ರ ಈ ಏನು ಲಿಂಕ್ ಹೆಂಗೆ
ಇದ್ದಾರೆ, ಅವರೆಲ್ಲರೂ ರಿಲೇಟಿವ್ಸ್ ಇದ್ದಾರೆ. They all belong to that Pardhi.
ಏನು ಸರ್ ಇದು ಪಾರ್ದಿ ಏನಿದೆ? ಗ್ಯಾಂಗ್ ಏನು ಸರ್?
ದೊಡ್ಡ ಗ್ಯಾಂಗ್ ಅದ ಹೆಂಗೆ?
ಈಗ ಬಿಷ್ಣೋಯಿ ಗ್ಯಾಂಗ್ ಅಂತಿದೆಯಲ್ಲ ಸರ್, ಆ ಥರ ಇದ್ರದ್ದೇನು ನಾವು ಕೇಳಿಲ್ಲ.
Pardhi is like ಇದು ಕೂಡ ರಿಕವರಿ ಮಾಡಿ.
Okay, thank you, thanks for coming, thank you so much. ನಾಳೆ ಇರಲಿಲ್ಲ.
ಮೊಬೈಲ್.